ನಮಸ್ಕಾರ ಸ್ನೇಹಿತರೆ, ಇದು ಕಾರ್ ಐತಿ, ಅದು ಕಾರ್ ಬೆಲೆ ಮೂರ್ ಲಕ್ಷ ರೂಪಾಯಿ ಐತಿ. ಅದು ನಿಮಗೋಸ್ಕರ ನಾನು ಐವತ್ತು ಸಾವಿರ ಕೊಡ್ತೀನಿ, ಬರ್ರಿ. ಅಕಸ್ಮಾತ್ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಬರ್ರಿ. ಅಲ್ಲೊಂದು ಕಾರ್ ಐತಿ, ಬರ್ರಿ ಬರ್ರಿ ತೋರಿಸ್ತೀನಿ ಬರ್ರಿ. ಈ ಕಾರ ಮಾರುತಿ ಸುಜುಕಿ ಏನ್ ಮಾಡ್ತೀನಿ, ಈ ಕಾರ ಮನ್ಗಂಡ ಐತಿ. ಈ ಕಾರ್ ನಿಮಗ ಇದು ಸಿಗುದು ಎರಡೂವರೆ ಲಕ್ಷಕ್ಕ. ನಾ ನಿಮಗ ಎಲ್ಲ ಕೊಡ್ತೀನಿ, ಮೂವತ್ತು ಸಾವಿರ ಕೊಡ್ತೀನಿ ಬರ್ರಿ. ಅಲ್ಲೊಂದು ಕಾರ್ ಬರ್ರಿ.
ಅಣ್ಣ ಅಣ್ಣ ಈ ಕಾರ್ ಏನು ಸಿಂಗಲ್ ಓನರ್ ಡಬಲ್ ಓನರ್?
ಹಾ ಏ ಸಿಂಗಲ್ ಓನರ್ ಅದಾರ, ಏನಾಯ್ತೀನಿ ಡಬಲ್ ಓನರ್ ಇಲ್ಲ, ಸಿಂಗಲ್ ಓನರ್.
ಯಾವ ಹಾಂ, ಎವರೇಜ್.
ಎವರೇಜ್ ಕೇಳ್ತೇನ? ಎವರೇಜ್ ನಲ್ವತ್ತರಿಂದ ಐವತ್ತು ಕೊಡ್ತದ.
ಹೌದಾ ಅಣ್ಣ?
ಹಾ, ಡೀಸೆಲ್ ಅಲ್ಲ ಪೆಟ್ರೋಲ್. ಪೆಟ್ರೋಲ್ ಹಾಕಿದ್ರ ಇಪ್ಪತ್ತರಿಂದ ಮೂವತ್ತು, ಅದೇ ಡೀಸೆಲ್ ಹಾಕಿದ್ರೆ ಮೂವತ್ತಿಂದ ನಲ್ವತ್ತು. ಭಾರಿ ಐತಿ ಗಾಡಿ.
ಎರಡು ಹಾಕ್ಬೋದೇನ್ರಿ ಅಣ್ಣ?
ಯಾರು ಹಾಕಕ್ ಬರೋದಿಲ್ಲ, ಒಂದೇ ಹಾಕ್ಬೇಕು. ಹಾ, ಮಾಡಲ್ ಎರಡ್ ಸಾವಿರದ ಹದಿನಾರು ಹದಿನೇಳು ಐತಿ, ಮಸ್ತ್ ಐತಿ.
ಹೌದ್ರೇನು?
ಏನಂತೀನಿ ಬರ್ರಿ, ಇದೊಂದು ಇಲ್ಲೇ ನೋಡಿ,
ಹಾಂ ಅಣ್ಣ, ಈ ಗಾಡಿ ಯಾವ್ದು?
ಇದು ಐತ್ಲ, ಇದು ಜಸ್ಟ್ ಟ್ವೆಂಟಿ ಫೋರ್ ಲಾಂಚ್ ಆಗ್ಯದ. ಆಡಿ ಗೊತ್ತ? ಆಡಿ ಆಡಿ ರಾಪ್ ಗಾಡಿ ಇದು.
ಹಾಂ ಅಣ್ಣ. ಹೌದಾ ಅಣ್ಣ?
ಇದ್ರ ಎವರೇಜ್ ಕೇಳಿದಪ್ಪ ಗಾಬ್ರೆ ಹೋಗಿ ತೊಂಬತ್ತು ನೂರು.
ಹೌದಾ ಅಣ್ಣ?
ಡೀಸೆಲ್ ಹಾಕಿದ್ರೆ ತೊಂಬತ್ತು ನೂರು, ಪೆಟ್ರೋಲ್ ಹಾಕಿದ್ರೆ ಅರವತ್ತು ಎಪ್ಪತ್ತು.
ಹೌದಾ ಅಣ್ಣ? ಎಷ್ಟು ಕೊಡ್ತೀರಣ್ಣ?
ಈ ಗಾಡಿ ಇದ್ರ ರೇಟ್ ಐದು ಲಕ್ಷ ರೂಪಾಯಿ ಐತಿ.
ಹ್ಞೂ
ನಾನು ನಿಮಗೆ ಜಸ್ಟ್ ನೈಂಟಿ ತೌಸಂಡ್ ಕೊಡ್ತೀನಿ, ನಂಬರ್ ಹೊತ್ತು ಕೊಡ್ತೀನಿ ಬರ್ರಿ. ಏನಾಗ್ತೀನಿ, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಹಾಕ್ತೀನಿ ಬರ್ರಿ, ಹುಡ್ಕಾಡ್ಕೊಂಡು.
ಹ್ಞೂ
ಏ ಬಾ ಇಲ್ಲಿ ಕ್ರೋಜರ್ ತೋರಿಸ್ತೀನಿ ಬಾ.
ಅಣ್ಣ, ಕ್ರೂಸರು ಸೇಲಿಗೆ ಅದಾವು?
ಏ ಮತ್ತೆ ನೀನು ಆಟ ಆಡಕ್ಕಿಟ್ಟೆ ಏನಿದು?
ಹ್ಞೂ,
ನಾವು ನಾ ಲಗ್ನ ಬೈಕ್ನಾಗ ನಾಲ್ಕು ನಾಲ್ಕು ಮಂದಿ ಐದು ಮಂದಿ ಹೋಗ್ತಾರ. ತಗೋತ ಕ್ರೋಜರ್ ಹತ್ತತ್ತು ಮಂದಿ ಹೋಗ್ಬೋದು.
ಹೌದಾ ಅಣ್ಣ?
ಎಲ್ಲ ಕೊಡ್ತೀನಿ ಇಪ್ಪತ್ತೈದು ಸಾವಿರದಾಗ.
ಇಪ್ಪತ್ತೈದು ಸಾವಿರ ಅಣ್ಣ?
ಹಾ, ಇಪ್ಪತ್ತೈದು ಸಾವಿರ ಕಾಂಟ್ಯಾಕ್ಟ್ ಮಾಡ್ರಿ ಬರ್ರಿ. ಹಾಂ ಹಲೋ, ಯಾರು? ಹಾಂ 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 ನಾವೇ ನಾವೇ ರೀ ಸೇಲ್ಸ್ಮನ್. ಹಾಂ ಹಾಂ ಹೇಳ್ರಿ. ಕಾರ್ ಗಾಡಿ ರೀ. ಹಾಂ ಬರ್ರಿ ಬರ್ರಿ ತೊಗೊಳತ್ರಿ ಬರ್ರಿ. ಹಾಂ ಹಾಂ ಕಮ್ಮಿ ಮಾಡ್ಕೊಡ್ತೀನಿ ಬರ್ರಿ ಬರ್ರಿ. ಹಾಂ ಹಾಂ ಬರ್ರಿ ಬರ್ರಿ.
ಕಾರ್ ಯಾಪರು ಜುಮಾರು ಮನಗಂಡ ಅದಲ್ಲ ಅದು. ತೊಗೊಂಡೇ ಬಿಡ ಒಂದು ಕಾರ್, ಬಿಡೋದೇ ಬೇಡ ಅದು. ಏ ಯಾವ್ದೇ ಪ್ರಕಾರ
Tell me sir, can I help you?
ಏ ಮಾ ಬಡಿಸಿಕೆ ತಿನ್ನುವುದೆಲ್ಲ ಇಲ್ಲಿದು, ಮಾತಾಡೋದು ಬೇರೆಯವ್ರದ. ಕನ್ನಡದಾಗ ಮಾತಾಡಲ್ಲ.
ಸರ್ ಹೇಳಿ, ಏನು ಏನು ಹೇಳಿ ಸರ್, ಏನು ಹೆಲ್ಪ್ ಬೇಕು ನಿಮ್ಗೆ?
ನನಗೆ ಕಾರ್ ಬೇಕು ನನಗೆ.
ಕಾರ ಸರ್?
ಹ್ಞೂ ಏನು ಕಾರ್ ನೀ ಕುಡ್ದು ಏನು ನಾ ಕುಡ್ದೀನಿ?
ಕಾರ್ ಅಲ್ರಿ ಇದು. ಹಾಂ ಆಯ್ತು ಹೇಳಿ, ನಾನೇ ಕೊಡ್ತೀನಿ. ಹಾಂ ಹೇಳಿ ಸರ್, ಏನು?
ನನಗೆ ಈ ಕಾರ್ ಬೇಕು ನನಗೆ.
ಹಾಂ
ನನಗೆ ಈ ಕಾರ್ ಬೇಕಂದ್ರೆ ಬೇಕು ನನಗೆ.
ಹೊಲ ಹೋಗ್ಲಿ, ಮನಿ ಹೋಗ್ಲಿ, ಆಸ್ತಿ ಹೋಗ್ಲಿ, ಈ ಕಾರ್ ಬೇಕಂದ್ರ ಬೇಕು ನನಗೆ. ಈ ಕಾರ್ ಬೇಕಂದ್ರ ಬೇಕು.
ಅಲ್ರಿ ಅಣ್ಣ, ಇದು ಕಾರ್ ಅಲ್ರಿ.
ಏಯ್, ನನಗೆ ಈ ಕಾರ್ ಬೇಕಂದ್ರೆ ಬೇಕು ನನಗೆ. ಎಷ್ಟಿದ್ರು ರೊಕ್ಕ ತಗೋ, ಚೆಕ್ ಬುಕ್ ತಗೋ, ಬರ್ಬೇ. ನನಗೆ ಈ ಕಾರ್ ಬೇಕು ಇವತ್ತು. ನಾ ಈ ಕಾರ್ನಾಗೆ ಹೋಗೋಣ ಇವತ್ತು. ಕಾರ್ ಬೇಕು ನನಗೆ.
ನಿಮ್ಮ ಹಂಗೆ ಆಡ್ಸಿ ಮಗ ಅದು ಮರಿ ನಂಬರ್ ಬರ್ಕೊ ಡೈರಿ ತೊಗೊಂಡ್ರೆ ಚೆಕ್ ಬುಕ್ ಎಟ್ಟು ಬೇಕು ರೊಕ್ಕ ಬರ್ಕೊನಾಗತ್ತಲ್ಲ.
ಏ ಬೇಕಾದ ಖರ್ಚು, ನನಗೆ ಕಾರ್ ಬೇಕು ಇವತ್ತು.
ಅವನು ಅವ್ನು ಬೀಸು ದೋಣಿದಿಂದ ತಪ್ಸ್ಕೊಂಡ್ರೆ ಸಾವಿರ ಸಾಯ್ಸತ್ತ.
ಹ್ಞೂ ಹ್ಞೂ
ಹ್ಞೂ ಸರ, ಈ ಚೆಕ್ ಬುಕ್ ಬೋನ್ಸ್ ಮಾಡಿ ನಿಮ್ಮ ಕಾರ್ ತಂದು ಕೊಡ್ತೀನಿ, ನೀವು ಸಕಾಸ್ ನಡ್ಕೋತ ನೋಡ್ರಿ.
ನಾನು ನಡ್ಕೋತ ಹೋಗಿರ್ತೀನ.
ಹಾಂ ರೀ,
ನನ್ನ ಕಾರ್ ತೊಗೊಂಬ, ನಾ ಕಾರ್ನಾಗೆ ಮನೆಗೆ ಹೋಗವ.
ಹೌದು ಹೌದು ರೀ, ನಿಮ್ಮ ಮನೆಗೆ ನಾ ಕಾರ್ನ ಬಿಡ್ತೀನಿ ನೋಡ್ರಿ.
ಹ್ಞೂ ಹಾಂ, ನನ್ನ ಚೆಕ್ ಬುಕ್ ಹುಷಾರು ಬಿಡು.
ಹಾಂ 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 ಚೆಕ್ ಬುಕ್ ಹುಷಾರ.
ಹಾಂ, ತೊಗೊಂಬ ಕಾರ್ ತೊಗೊಂಬ ಮೊದಲು.
ಹ್ಞೂ ತಿಳಿ ತಿನ್ನು ಹಡಿಸಿ ಮಗ ಅಮರೇ ಅವನು ಇದು ನಂಬರ್ ಬರ್ಕೊ ಡೈರಿ ತಂದಕ್ಕೆ ಚೆಕ್ ಬುಕ್ ಅತ್ತ.
ಹಾ ನಮಸ್ಕಾರ ರೀ. ಹಾ ಏ ತಗೋರಿ, ಆರು ಸೀಟಿಂದು ತೂರ್ ನಿಮ್ ಪೂರ್ತಿ ನಿಮ್ಮ ಫ್ಯಾಮಿಲಿ ಕೂತ್ ತಗೋದ.
ಒಂದು ಕಾರ್ ಐತ್ರಿ, ಆರ್ ಸೀಟಿಂದ ಐತ್ರಿ.
ಹಾ ರೀ.
ಏ ಮಸ್ತ್ ಐತ್ರಿ ಅಣ್ಣ. ಅದ್ರಕೀತ ಕಮ್ಮಿ ಯಾವ್ದಿಲ್ಲೇನ್ರಿ?
ಅದಕ್ಕೆ ಸಾಂದ್ರಿ ನಾಲ್ಕು ಸೀಟಿನ ತಗೋರಿ, ಚಲೋ ಹಾಕದ.
ಸೀಟಿಂದ ರೀ?
ಹಾ ರೀ.
ಹಾಂ ಚಲೋ ಐತಿ ಚಲೋ ಐತಿ ಅಣ್ಣ. ಅದ್ರಕೀತ ಕಮ್ಮಿ ಯಾವ್ದಿಲ್ಲೇನ್ರಿ?
ಅದ್ರಕ್ಕಿಂತ ಕಮ್ಮಿ ಯಾರು ಸೀಟಿಂದ ಬರ್ತದ್ರಿ, ತಗೋತ್ರಿ?
ಎರಡು ಸೀಟಿಂದ ರೀ? ಏ ಮಸ್ತ್ ಇರ್ತದ ಮಸ್ತ್ ಅಣ್ಣ. ಅದ್ರಕೀತ ಕಮ್ಮಿ ಯಾವ್ದಿಲ್ಲ ಅಣ್ಣ?
ಅದ್ರಕ್ಕಿಂತ ಕಮ್ಮಿ ತಗೋರಿ, ಸಿಂಗಲ್ ಸೀಟಿಂದು ಏರ್ ಕೂಲರ್ ಇಟ್ಕೊಂಡ್ ಕೇಸ್ ಹೊಡ್ರಿ, ನಡೀತದ.
ಏ ಭಾರಿ ಐತಲ್ಲ ಅಣ್ಣ, ಚಲೋ ಐತೆ.
ಹಾ ಬುಕ್ ಮಾಡ್ರಿ.
ಇಲ್ಲ ಅಣ್ಣ, ಅದ್ರಕೀತ ಕಮ್ಮಿ ಯಾವ್ದಿಲ್ಲ ಅಣ್ಣ?
ಅದ್ರಕ್ಕಿಂತ ಕಮ್ಮಿ
ಆಯ್ತು ಹೇಳಿ, ಇದ್ರಕ್ಕಿಂತ ಕಮ್ಮಿ ಯಾವ್ದು ಇರೋದಿಲ್ಲ, ಹೋಗ್ಬಂದ್ಬಿಡಿ.
ಐತ್ರಿ,
ಆಯ್ತು ರೀ, ಅವ್ನು ಹೋಗಕ್ಕೆ ಬಿಡತ್ತಿಲ್ಲ ಮಾರ. ಅಣ್ಣ ಅದ್ರಕೀತ ಕಮ್ಮಿ ಐತ್ರಿ?
ಐತ್ರಿ ತಗೋರಿ, ಐತ್ ನೋಡ್ರಿ.
ಏ ಭಾರಿ ಐತ್ರಿ. ಏ ಭಾರಿ ಐತಣ್ಣ, ಭಾರಿ ಅಣ್ಣ. ಇದ್ರಕೀತ ಕಮ್ಮಿ
ಹಂಗೆ ಹರ್ಸಿ ಮಗನೇ, ಎದಕ್ ಬರ್ತೀರ ಅರೇ ದಾರ್ದ ಹಡಿಸಿ ಮಕ್ಕಳ ತಂದ ಕಾರ್ ಗಾಡಿ ಕೊಡ್ತಾರ.
ಆ ತಗೋ ತಗೋ.
ಹಾ ನಮಸ್ಕಾರ ನಮಸ್ಕಾರ, ಏನಾಗ್ಬೇಕು ಹೇಳ್ರಿ.
ಅದೇ ಅಣ್ಣ, ಕಾರ್ ಬೇಕಾಗಿತ್ತು ನಮಗೆ.
ಏ ತಗೋರಿ, ಎಷ್ಟು ಬೇಕಾಗಿದೆ ನಿಮಗೆ?
ಒಂದು ಮೂವತ್ತು ಸಾವಿರ ರೂಪಾಯಿದಾಗ ಅಣ್ಣ.
ಮೂವತ್ತು ಸಾವಿರದಾಗ ರೀ? ಮೂವತ್ತು ಸಾವಿರದ ಎಲ್ಲಿ ಕಾರ್ ಬರ್ತಾವ್ರಿ?
ಅದೇ ರೀ ಅಣ್ಣ, ಇನ್ಸ್ಟಾಗ್ರಾಮ್ದಾಗ ರೀಲ್ಸ್ ಮಾಡಿದ್ರಲ್ಲ ನೀವು, ಕಮ್ಮಿ ರೇಟ್ ಮಾಡಿಕೊಡ್ತೀವಿ ಬರ್ರಿ ನೀವು, ನೀವು ನಮ್ಮ ಸಂಬಂಧಿಕರ ಹಂಗೆ ಹಂಗೆ ಇನ್ಸ್ಟಾಗ್ರಾಮ್ದಾಗ ಹೇಳಿರಲ್ಲ ಅಣ್ಣ.
ಹಾ ಏ ಯಾರು ಹೇಳ್ತಾರೆ ಇನ್ಸ್ಟಾಗ್ರಾಮ್ ವಿಡಿಯೋ ಗಿಡಿಯೋ ಮಾಡಿಲ್ಲ ನಾನು. ಯಾರು ಹೇಳ್ತಾರೆ ನಿಮಗೆ?
ಇಲ್ಲ ಅಣ್ಣ, ನೀ ಹಿಂಗ್ಯಾಕೆ ಮಾಡಾಕತ್ತೀವಿ ಅಣ್ಣ? ನೀ ಇನ್ಸ್ಟಾಗ್ರಾಮ್ದಾಗ ರೀಲ್ಸ್ ನೋಡಿ ಬಂದೀನಿ ಅಣ್ಣ, ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡ್ ಬಂದೀನಿ, ಹತ್ತು ಸಾವಿರ ರೂಪಾಯಿ ಉಳ್ದ ಹ್ಯಾಂಗೆ ಹೋಗ್ಬೇಕು ಅಣ್ಣ? ನಾನು ಮಂಗಳೂರ್ಲಿಂದ ಬಂದಿನ ಅಣ್ಣ, ನಾ ಮಂಗಳೂರ್ಲಿಂದ ಹಿಂಗ್ಯಾಕೆ ಮಾಡಿದ್ದೆ ಅಣ್ಣ? ನೋಡು, ಕಮ್ಮಿ ಮಾಡಿಕೊಡು ಅಣ್ಣ, ಹಿಂಗ್ಯಾಕೆ ಮಾಡ್ತೀವಿ?
ಏ ನೀ ಮಂಗಳೂರಲ್ಲೋ, ನೀ ದುಬೈದಿಂದ ಬಂದ್ರು ನನ್ ರೇಟ್ ಇಷ್ಟೇ. ಆರು ಲಕ್ಷ ರೂಪಾಯಿ ಕಾರ್ ಗಾಡಿ ಐತಿ, ನೀನು ಮೂವತ್ತು ಸಾವಿರ ಕೊಡ್ಲೆ ನಾನು?
ಹಂಗೆ ಮಾಡಬೇಡ ಅಣ್ಣ, ನೋಡಿ ಹೆಂಗೆ ಮಾಡು.
ಏ ನಂಗೆ ಮಾಡ್ಬೇಡ, ಇದೇ ಬರಂಗಿಲ್ಲ. ಇನ್ನೊಂದು ಗಾಡಿ ಐತಿ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಐತಿ, ಅದು ನಿನಗ ತಂದ ಕೇಸಿ ಮ್ಯಾಗಿಂದ ಇಪ್ಪತ್ತು ಸಾವಿರ ಬಿಟ್ಟು ಮೂವತ್ತು ಸಾವಿರ ಕೊಡು ಅಂತ ಮಾಡ್ಕೊಡ್ತೀನಿ, ತುಂಬ್ಕೊಂಡು ಹೋಗತ್ತಿ ಡಾಕ್ಯುಮೆಂಟ್ಸ್ ತೆಗಿ.
ಎಲ್ಲಿದ್ ಮೂವತ್ತು ಸಾವಿರ ರೂಪಾಯಿ ಅಣ್ಣ? ಬರುವಾಗ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ಯಾವು. ಇಲ್ಲಿ ಇದ್ರಾಗೆ ನೋಡಿ ಹತ್ತು ಸಾವಿರ ರೂಪಾಯಿ ಯಾವ್ದಾರ ಗಾಡಿ ಕೊಡು ಅಣ್ಣ ನಾನು ನೋಡಿ ಕಂದ್ಗಿಂದ ಏನು ತುಂಬಲ್ಲ ನಾನು.
ಏ ಹೋಕೆಲ್ ಒಲೆ ಕಂದಿಗೆ ತೊಂಬಲ್ಲ. ಹತ್ತು ಸಾವಿರ ಯಾವ ಗಾಡಿ ಬರ್ತದೆ ನಿಂಗೆ? ಮೋಟರ್ ಸೈಕಲ್ ಬರ್ತದೆ, ಸೈಕ್ ಮೋಟರ್ ಸೈಕಲ್ ಹೋಯ್ಕೋತಲ್ಲಿ, ನಾರ್ಮಲ್ ಸೈಕಲ್ ಬರ್ತದೆ ನೋಡಿ. ಹೋಗ ಮಕ್ಕಳು ಒಂದು ಹತ್ತು ಸಾವಿರದ ಕಾರ್ ಗಾಡಿ ಕೊಡತ್ ಹೋಗ್ರ ಹೋಗ ಹೋಗ ಹೋಗ.
ಯಪ್ಪೋ, ರೀಲ್ಸ್ ನೋಡಿ ಸುಮ್ಮನೆ ಮೂವತ್ತು ಸಾವಿರ ರೂಪಾಯಿ ಸಾಲ ಮಾಡ್ಕೊಂಡ್ ಬಂದಿಲ್ಲ ಯಪ್ಪೋ. ಯಾರು ನಂಬೇಡ್ರಿ ಫ್ರೆಂಡ್ಸ್, ಎಲ್ಲ ಫೇಕ್ ಅದಾವ ಇವು.
ರೀ ನಮಗೊಂದು ಕಾರ್ ಬೇಕಾಗಿತ್ತು ರೀ.
ಹಾ ಹೇಳ್ರಿ, ಎಂತದ್ ಬೇಕ್ರಿ?
ನಮಗೆ ಕೆಂಪು ಕಲರ್ ಬೇಕ್ರಿ ಕಾರ್.
ಕೆಂಪು ಕಲರ್ ಬೇಕೇನ್ರಿ?
ಹಾಂ ರೀ.
ಹಾಂ ಐತಿ ಅಲ್ಲಿ ಗೋಡಂಬ ನಿಂತ ತರಿಸ್ಕೊಡೋಣ.
ಗಾಡಿ ಡೀಟೇಲ್ ಹೇಳ್ರಿ.
ಗಾಡಿ ಡೀಟೇಲ್ಸ್ ಹೇಳ್ರಿ.
ಹಾಂ ರೀ.
ನೋಡ್ರಿ, ಗಾಡಿ ಟ್ವೆಂಟಿ ಟ್ವೆಂಟಿ ಮಾಡಲ್ ಐತ್ರಿ.
ಹಾಂ ರೀ.
ಎವರೇಜ ಎಂಬತ್ತರಿಂದ ತೊಂಬತ್ತು ಎವರೇಜ್ ಕೊಡ್ತದ್ರಿ.
ಹಾಂ ರೀ. ಗಾಡಿ ಮಾಡಲ್ ರೀ?
ಹಾ ಮಸ್ತ್ ಐತ್ರಿ ಗಾಡಿ. ಗಾಡಿ ಮಾಡೋದು ಹೇಳಿದ್ನಲ್ರಿ, ಎರಡ್ ಸಾವಿರದ ಇಪ್ಪತ್ತರ ಮಾಡಲ್ ಐತ್ರಿ.
ಯಾವ್ದು? ಎರಡು ಸಾವಿರ ಇಪ್ಪತ್ತು ಮಾಡಲ್.
ಹಾ
ಹಾಂ, ಸಣ್ಣ ರೂಪಾಯಿ ಐತ್ರಿ ಹಿಂಗೆ?
ಸಣ್ಣ ರೂಪಾಯಿ ಐತ್ರಿ.
ಐತ್ರಿ.
ಹಾಂ ಮೂರು ರೂಪಾಯಿನ ಐತ್ರಿ.
ಮೂರು ರೂಪಾಯಿ ಐತ್ರಿ. ಗಾಡಿ ಪೆಟ್ರೋಲ್ ಹಾಕೋದು ಐತ್ರಿ?
ಹಾಂ ಪೆಟ್ರೋಲ್ದ ಐತ್ರಿ, ಡೀಸೆಲ್ದ ಐತ್ರಿ.
ಡೀಸೆಲ್ ಹಾಕೋದು ಐತ್ರಿ? ಹೌದ್ರಿ. ಎರಡು ಐತೇನ್ರಿ?
ಎರಡು ಇಲ್ರಿ, ಒಂದೇ ಒಂದೊಂದೇ ಇರೋದ್ರಿ.
ಎರಡು ಇಲ್ರಿ. ಗಾಡಿ ಹಾರ್ತದೇನ್ರಿ ಹಿಂಗೆ?
ನೀವು ಬಗ್ಗಿದ್ರೆ ಗ್ಯಾರಂಟಿ ಹಾರ್ತದ್ರಿ.
ಹಾಂ ರೀ.
ಸಾರಿ, ನೀವು ಅದನ್ನ ಹಿಂಗಡದಕ್ಕೆ ಬಗ್ಸಿದ್ರ ಹಾರ್ತದ್ರಿ ಅದು.
ಹಾಂ, ಬಗ್ಸಿದ್ರೆ ಹಾರ್ತದ ರೀ.
ಹಾ,
ನಾವು ಬಗ್ಬೇಕ್ರಿ, ಅದು ಬಗ್ಸ್ಬೇಕ್ರಿ.
ನೀವು ಬಗ್ಬೇಕ್ರಿ.
ನಾವು ಬಗ್ ಏನು ಮಾತಾಡ್ತೀರಿ?
ಹಾ, ಇಲ್ರಿ, ನೀವು ಬಗ್ಸ್ಬೇಕ್ರಿ ಅದನ್ನ.
ಹೌದು ರೀ, ಆಯ್ತು.
ಹಾ, ನೀವು ಎಷ್ಟು ಸ್ಪೀಡ್ ಓಡಿಸ್ತೀರಿ ಅಷ್ಟು ಸ್ಪೀಡ್ ಹೋಕ್ಕದ್ರಿ.
ಗಾಡಿ ಎಷ್ಟು ಸ್ಪೀಡ್ ಹೋಗ್ತದ್ರಿ ಇದು?
ಹಾ, ಟೆಕ್ ಟೆಕ್ ಇತ್ತಂದ್ರೆ ಕುಣ್ಕೊಂಡ್ ಕುಣ್ಕೊಂಡ್ ಹೋಕ್ಕದ್ರಿ.
ಓ, ಮತ್ತೆ ಟೆಕ್ ಟೆಕ್ ಇತ್ತಂದ್ರಿ? ಅವೇ ರೋಡ್ ಇತ್ತಂದ್ರೆ ಹೆಂಗೆ ಹೋಗ್ತದ್ರಿ?
ಅವೇ ನೋಡಿದ್ರೆ ಬಸ್ಸತ್ ಹೋಕ್ಕದ್ರಿ.
ಓ, ಕೈ ಎಲ್ಲೆಲ್ರಿ ಹೊಂಟದ್ರಿ?
ಅದು ತೋರ್ಸಾಕತ್ತೀನಿ ರೀ.
ಹಾಂ, ಸ್ಟೆಪ್ನಿ ಐತ್ರಿ ನಿಮಗಲ್ರಿ ಗಾಡಿ ಕೇಳೇನ್ರಿ ನಾ.
ಹಾ ಹಾ ಐತ್ರಿ, ನಮ್ಗೆ ಸ್ಟೆಪ್ನಿ ಐತ್ರಿ. ಗಾಡಿಗೆ ಗಾಡಿಗೆ ಇರ್ತದಲ್ಲ ಸ್ಟೆಪ್ನಿ. ಹಾ, ಹ್ಞೂ,
ಐತ್ರಿ. ಮತ್ತು ಇದು ಗಾಡಿ ಹಾರೋದಿಲ್ಲೇನ್ರಿ?
ಕಾರ್ ಗಾಡಿ ಹಾರ್ಬೇಕ್ರಿ.
ಹಾರೋದು ಬೇಕ್ರಿ ನಮಗೆ.
ಹಾರ್ದಲ್ರಿ,
ಏ ಥೂ, ಹಂಗಂದ್ರೆ ಗಾಡಿ ಬೇಡ್ರಿ ನಮಗೆ.
ಬ್ಯಾಡ್ರಿ.
ಹ್ಞೂ, ಇಲ್ಲಿ ಬೇಡ್ರಿ. ಹಾರು ಗಾಡಿ ಇದ್ರೆ ಹೇಳ್ರಿ, ಬರ್ತೇವ್ರಿ ನಾವು.
ಹಾರು ಗಾಡಿ ನಾನೇ ರೆಡಿ ಮಾಡ್ಬೇಕ್ರಿ ಖುದ್ದ.
ರೆಡಿ ಮಾಡ್ರಿ, ಫೋನ್ ಹಚ್ಚಿ ಬರ್ತೇನೆ ರೀ.
ಹಾಂ ಆಯ್ತು, ನಂಬರ್ ಕೊಟ್ಟೋಕಿರೇನು?
ನಂಬರ್ ಬೇಡ್ರಿ, ಇನ್ಸ್ಟಾದಾಗ ಮೆಸೇಜ್ ಮಾಡ್ರಿ.
ಆಯ್ತು ಹೋಗಿ ನೋಡಕ್ಕೆ ಮಾಲ್ ಇದ್ದಂಗೆ ಅದ, ನನಗೆ ನಂಬರ್ ಕೊಟ್ಟೋಕ. ಕಾರ್ ಗಾಡಿ ಬೇಕೇನ್ರಿ ನಿಮಗೆ?
ನಂದು ಡಿ ಎಲ್ ಎ ಇಲ್ರಿ.
ಏನಿಲ್ಲ, ನಾ ಮಾಡಿಸ್ಕೊಡ್ತೀನಿ ಮಾರ.
ನನಗೆ ಗಾಡಿ ಹೊಡ್ಯಾಕ್ ಬರಲ್ರಿ,
ಅದಕ್ಕೆ ಯಾಕೆ ವರಿ ಮಾಡ್ಕೋತಿ, ನಾ ಕಲ್ಸ್ಕೊಡ್ತೀನಿ ಬಾ.
ನನಗೆ ಕಾಲೇ ಇಲ್ರಿ.
ಕಾಲಿಲ್ಲ? ಹಾ, ಮೊದಲ ನಿಂಗೆ ಆಪರೇಷನ್ ಮಾಡಿಸ್ತೀನಿ, ಆಮೇಲೆ ಡಿ ಎಲ್ ಮಾಡಿಸ್ತೀನಿ, ಅದಾದ್ಮೇಲೆ ಗಾಡಿ ಕಲಿಸ್ತೀನಿ, ಅದಾದ್ಮೇಲೆ ನಿನ್ ಕಾರ್ ಗಾಡಿ ಕೊಡಿಸ್ತೀನಿ. ನಡಿ.
ನನ್ನ ಕಾರು, ನನ್ನ ಕಾರು.
ಹಾ ಹಾ ಕಾರ್ ಬತ್ತ. ಹಾ ಕುಂಸ, ಹಾ ಕುಂಸ, ನಿನ್ನ ಕುಂದ್ರ. ಹಾ ಹಾ ನಿನ್ನ ಕಾರ್, ನಿನ್ನ ಕಾರ್ ಕುಂದ್ರ, ನಾ ಓಡಿಸ್ತೀನಿ ಕಾರ್ ಗಾಡಿ ನಿಂದು. ಹಾ, ಏ ಕಾರ್ ಅವನ ಗಾಡಿ ತೊಗೊಂಡಪ್ಪ ಅವ ಚೆಕ್ ಬರ್ದು ಕೊಟ್ಟ ನಾ ಒಂದು ಮೂರು ಲಕ್ಷ.
ಏ ಅಣ್ಣ, ಇದೇ ಕಾರ್ ಅಣ್ಣ. ಏ ಅಣ್ಣ,
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್.
ಯಾಕೋ ದೋಸ್ತ ಹಿಂಗ್ಯಾಕ್ ಕೂತಿ?
ಏನಿಲ್ಲ ದೋಸ್ತ, ನಾ ಕಷ್ಟನಾಗಿದ್ದಾಗ ಯಾರು ಬಂದು ನೋಡಿಲ್ಲ ನನಗೆ. ನಿನ್ನೆ ದಾರದ ಅಂಗಡಿ ದಾರು ಕುಡ್ಕೊ ಕೂತೀನಿ, ಇಡೀ ಕಾಂದನೆ ಎಲ್ಲ ಅಲ್ಲಿ ಅದು.